ಸ್ನೇಹಿತರೆ, ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿದೇವರು ಮೀನರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾರೆ. ಇಷ್ಟು ದಿನ ಅವರು ಕುಂಭರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದರು. ಈಗ ಮೀನರಾಶಿ, ಜಲತತ್ವ ರಾಶಿಯಾದಂಥ ಮೀನರಾಶಿಗೆ ಪ್ರವೇಶ ಮಾಡಿದ್ರಿಂದ ದ್ವಾದಶ ರಾಶಿಗಳ ಮೇಲೆ ಅವರದ್ದೇ ಆದ ಪರಿಣಾಮವನ್ನು ಬೀರ್ತಾರೆ. ಅದರಲ್ಲೂ ಕೂಡ ಕೆಲವರಿಗೆ ಸಾಡೆ ಸಾತಿ ಪ್ರಾರಂಭ ಆದರೆ ಕೆಲವರಿಗೆ ಅಷ್ಟಮ ಶನಿ ಅಂತ ಹೇಳ್ತೀವಿ. ಅಷ್ಟಮ ಶನಿ ಕಷ್ಟ ಕೊಡದೆ ಬಿಡುವುದಿಲ್ಲ ಅಂಥೇಳಿ. ಇನ್ನು ಪಂಚ ಕೆಲವರಿಗೆ ಪಂಚಮ ಭಾವದಲ್ಲಿ ಬರ್ತಾರೆ, ಪಂಚಮದಲ್ಲಿ ಬಂದಂಥ ಶನಿ ಹಂಚಿನಲ್ಲಿ ಉಣಿಸಿ ಕೈ ಬಿಡ್ತಾರೆ ಅಂಥೇಳಿ. ಎಲ್ಲ ರಾಶಿಗೂ ಯಾವ್ಯಾವ ಭಾವದಲ್ಲಿ ಬರ್ತಾರೆ ಅನ್ನೋದು ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲ, ಸರಳ ಪರಿಹಾರಗಳನ್ನು ಕೂಡ ಹೇಳ್ಕೊಡ್ತೀನಿ. ಸರಳ ಪರಿಹಾರ ಮಾಡ್ಕೊಳ್ರಿ, ಶ್ರದ್ಧೆಯಿಂದ ಪೂಜೆ ಮಾಡಿರಿ, ಪುನಸ್ಕಾರಗಳನ್ನು ಮಾಡಿರಿ, ನ್ಯಾಯದಿಂದ ನಡ್ಕೊಳ್ರಿ, ಅವ್ರು ನಿಮ್ಮನ್ನು ಏನೂ ಮಾಡುವುದಿಲ್ಲ. ಶನಿ ದೇವರನ್ನು ಒಲಿಸ್ಕೊಳ್ಬೇಕು ಅಂದರೆ ನ್ಯಾಯ ಮಾರ್ಗದಲ್ಲಿ ನಡೆಯೋದೊಂದೇ ದಾರಿ. ಆ ದಾರಿಯಲ್ಲಿ ನಡೆದ್ರೆ ಅವರು ಖಂಡಿತವಾಗಿಯೂ ನಮ್ಮನ್ನು ಏನಂದರೆ ಏನು ಮಾಡುವುದಿಲ್ಲ. ಶುರು ಮಾಡ್ತಾ ಇದ್ದೇನೆ. ಮೊದಲೇದಾಗಿ ಮೇಷ ರಾಶಿಯತ್ತ ಗಮನ ಕೊಡೋಣ. ಮೇಷ ರಾಶಿಯವರ ಜಾತಕವನ್ನು ಅವಲೋಕನ ಮಾಡಿದರೆ ಈಗ ದ್ವಾದಶ ಭಾವದಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ದ್ವಾದಶ ಭಾವವನ್ನು ನಾವು ಜಾತಕದಲ್ಲಿ ನೋಡೋದಾದರೆ ವ್ಯಯಸ್ಥಾನ ಅಂತ ಹೇಳ್ತೀವಿ. ಅಂದರೆ ನಾವು ಎಷ್ಟು ಖರ್ಚು ವೆಚ್ಚ ಇವನ್ನ ನೋಡಬೇಕು ಅಂದರೆ ವ್ಯಯಸ್ಥಾನವನ್ನು ನೋಡ್ತೀವಿ. ಈ ವ್ಯಯಸ್ಥಾನದಲ್ಲಿ ಈಗ ಶನಿದೇವರು ಬಂದರೆ ಯಾವ ಯಾವ ತೊಂದರೆಯನ್ನು ಕೊಡ್ತಾರೆ ಅದನ್ನು ಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ಹೇಳಬೇಕಂದ್ರೆ, ಮಾನಹಾನಿಂಚ ಸಂಚಾರಂ ಕೃಷಿ ಭೋಜನೀಯಲ್ಪಂ ನಿತ್ಯ ಸಂವಾದ ದಾರಿದ್ರ್ಯಂ ದ್ವಾದಶಸ್ಥೋ ಯದಾ ಶನಿಹಿ ಅಂತ ಹೇಳ್ತೇವೆ. ಅಂದರೆ ಮೇಷರಾಶಿಯವರಿಗೆ ಪ್ರಥಮ ಭಾಗದಲ್ಲಿ ಸಾಡೆ ಸಾತಿ ಪ್ರಾರಂಭ ಆಗ್ತದೆ. ಈ ಸಾಡೆ ಸಾತಿ ಪ್ರಾರಂಭ ಸಮಯದಲ್ಲಿ ಶನಿ ದ್ವಾದಶ ಭಾವದಲ್ಲಿರೋದ್ರಿಂದ ಶತ್ರು ಕಾಟ ಜಾಸ್ತಿ ಆಗ್ತದೆ ಅಂತ ಹೇಳ್ತೇವೆ. ಹಿತ ಶತ್ರುಗಳಾಗಿರ್ಬೋದು, ಹೊರಗಿನ ಶತ್ರುಗಳಾಗಿರ್ಬೋದು, ಅನೇಕ ರೀತಿಯಿಂದ ಸಂಕಟಗಳು ಬಂದು ಒದಗ್ತದೆ, ಮಾನಹಾನಿ ಆಗ್ತದೆ, ರೋಗ ರುಜಿಗಳು ಇಲ್ಲದಂಥ ನಾನಾ ಥರದ ಚಿಂತೆಗಳು ಎಲ್ಲವೂ ಬರಲಿಕ್ಕೆ ಶುರುವಾಗ್ತದೆ. ಎಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀರೋ ಅಲ್ಲಿ ಕಿರಿಕಿರಿ ಶುರುವಾಗೋದು. ಅಂದರೆ ನೀವು ಸರಿಯಾಗಿ ಕೆಲಸ ಮಾಡಿದರೂ ಕೂಡ ಇದು ನಿನ್ನ ತಪ್ಪದ, ಕೋರ್ಟು ಕಚೇರಿ ಕಳ ಕೆಲಸಗಳಲ್ಲಿ ಅಪಜಯ ಆಗ್ತದೆ, ಸರಿಯಾಗಿ ನಿದ್ರೆ ಬರುವುದಿಲ್ಲ. ಅಷ್ಟೇ ಅಲ್ಲ, ಸಾಲಗಳಾಗುವಂಥ ಸಮಯ ಇರ್ತದೆ. ಇವೆಲ್ಲವೂ ಏನಂತ ದ್ವಾದಶ ಭಾವದಲ್ಲಿ ಶನಿದೇವರು ಬಂದಾಗ ಮಕ್ಕಳಿಗೆ ಓದಿನಲ್ಲಿ ತೊಂದರೆ ಆಗ್ತದೆ. ಈ ಸಾಡೆ ಸಾತಿ ಮಕ್ಕಳಿಗೂ ಬರ್ತದ ಅಂತ ಬಹಳಷ್ಟು ಜನ ಕೇಳ್ತೀರಿ. ಮೂರು ವರ್ಷದಿಂದ ಹಿಡಿದು ನೂರು ವರ್ಷದವರೆಗೂ ಈ ಸಾಡೆ ಸಾತಿ ಪರಿಣಾಮ ಬೀರ್ತದೆ. ಹುಟ್ಟಿನಿಂದ ಯಾವಾಗ ಮನುಷ್ಯ ಭೂಮಿ ಮೇಲೆ ಹುಟ್ಟಿ ಬರ್ತಾನೋ ಅವತ್ತಿನಿಂದಲೇ ಸಾಡೆ ಸಾತಿ, ಘ ಹೊರಗೆ ಬಂದ ತಕ್ಷಣ ಸಾಡೆ ಸಾತಿ ಇತ್ತಂದ್ರೆ ಮಗುಗೆ ಅವಾಗಿಂದಲೇ ಶುರು ಆಗ್ತದೆ.
ಅದಕ್ಕಾಗಿ ಮಕ್ಕಳ ಅಕಸ್ಮಾತ್ ಮಕ್ಕಳು ಸಹ ಇದ್ದರೆ ಸಾಡೆ ಸಾತಿ ಸಮಯದಲ್ಲಿ ಮಕ್ಕಳಿಗೆ ಸಾಡೆ ಸಾತಿ ಇತ್ತು ಅಂದರೆ ಆರೋಗ್ಯದಲ್ಲಿ ವಿಪರೀತವಾಗಿ ಕಿರಿಕಿರಿ ಇರ್ತದೆ, ಆರೋಗ್ಯ ಏನಾದರೂ ಒಂದು ಆರೋಗ್ಯ ತೊಂದರೆ ಇರ್ತದೆ. ಹೀಗೆ ಇನ್ನು ಮಕ್ಕಳ ವಿದ್ಯಾಭ್ಯಾಸ ಸಮಯದಲ್ಲಿ ಸಾಡೆ ಸಾತಿ ಬಂದರೆ ಮಕ್ಕಳು ಹಾದಿಯನ್ನು ತಪ್ಪುವಂಥ ಸಂದರ್ಭ ಇರ್ತದೆ. ಮಕ್ಕಳಿಗೆ ನಾನಾ ಥರದ್ದು ಚಟಗಳು ಹತ್ತುವಂಥ ಸಂದರ್ಭ ಇರ್ತದೆ. ಈ ಮೇಷರಾಶಿ ಮಕ್ಕಳನ್ನು ಆದಷ್ಟು ಎಚ್ಚರಿಕೆಯಿಂದ ಕಾಪಾಡಿಕೊಳ್ಬೇಕು. ಇನ್ನು ಮದುವೆ ಆಗಿಲ್ಲ, ಈ ರೀತಿ ಸಮಯದಲ್ಲಿ ಸಾಡೆ ಸಾತಿ ಬಂದರೆ ಬಹಳಷ್ಟು ಮದುವೆಗೆ ವಿಘ್ನಗಳು ಬರಲಿಕ್ಕೆ ಶುರು ಆಗ್ತದೆ. ಮದುವೆ ವಿಚ್ಛೇದನ ಆಗೋದು ಅಥವಾ ಎಂಗೇಜ್ಮೆಂಟ್ ಆಗಿ ಬಿಡುಗಡೆ ಆಗೋದು, ಈ ರೀತಿಯಾಗಿ ಅವು ಮಾನಸಿಕವಾಗಿ ಎಷ್ಟು ತೊಂದರೆಯನ್ನು ಕೊಡಬೇಕು ಅಷ್ಟು ತೊಂದರೆ ನಮಗೆ ಬಂದು ಒದಗ್ತದೆ ಅಂತ ಹೇಳ್ತೀವಿ. ಅಕಸ್ಮಾತಾಗಿ ನಾವು ಪೂರ್ವ ಜನ್ಮದಲ್ಲೇ ಆಗಿರ್ಬೋದು, ಈ ಜನ್ಮದಲ್ಲೇ ಆಗಿರ್ಬೋದು, ಒಳ್ಳೆಯ ಕರ್ಮಗಳನ್ನು ಮಾಡಿದರೆ ಇದರ ಅಂಶ ಏನು ಕ ಭಾಳ ಕಾಡಾಟ ಇರ್ತದಲ್ಲ, ಅದರ ಅಂಶ ಸ್ವಲ್ಪ ಕಡಿಮೆ ಇರ್ತದೆ. ಈಗ ನಿಮಗೆ ಸರಳ ಪರಿಹಾರಗಳನ್ನು ಕೂಡ ಹೇಳ್ತೀನಿ. ಯಾರು ರಾಜಕೀಯದಲ್ಲಿದ್ದೀರಿ ಅವ್ರಿಗೂ ಕೂಡ ಹಾನಿ ಉಂಟಾಗ್ತದೆ ಈ ಸಮಯದಲ್ಲಿ. ಈ ಏನು ಸಾಡೆ ಸಾತಿಯಲ್ಲಿ ಮೂರು ಭಾಗ ಅಂತ ಹೇಳ್ತೀವಿ. ಮೊದಲೇ ಎರಡೂವರೆ ವರ್ಷ ಮೀನ ರಾಶಿಯೊಳಗಿದ್ದಾಗ, ನಂತರ ಮೇಷ ರಾಶಿಯೊಳಗಿದ್ದಾಗ, ನಂತರ ವೃಷಭ ರಾಶಿಯವರಿಗೆ ಬಂದಾಗ, ವೃಷಭ ರಾಶಿಗೆ ಶನಿದೇವರು ಬಂದಾಗ, ಈ ರೀತಿಯಾಗಿ ಒಂದು ಎರಡೂವರೆ ವರ್ಷ, ಎರಡೂವರೆ ವರ್ಷ, ಎರಡೂವರೆ ವರ್ಷ ಅಂಥೇಳಿ ಮೂರು ಭಾಗ ಇರ್ತದೆ. ಒಟ್ಟು ಏಳುವರೆ ವರ್ಷ. ಈಗ ಈ ಏಳೂವರೆ ವರ್ಷದಲ್ಲಿ ನಿಮಗೆ ಐದು ವರ್ಷ ಮೇಷರಾಶಿಯವರಿಗೆ ಐದು ವರ್ಷ ಬಹಳಷ್ಟು ಕೆಟ್ಟ ಫಲಗಳನ್ನು ಕೊಡ್ತಾರೆ. ಒಂದು ಜಲತತ್ವ ರಾಶಿ ಅದ, ಮೀನ ರಾಶಿಯೊಳಗಿದ್ದಾಗ ಜಲತತ್ವ ರಾಶಿಯೊಳಗಿದ್ದಾಗ ಅವರು ಕೆಟ್ಟ ಫಲಗಳನ್ನ ಕೊಡ್ತಾರೆ. ಜೊತೆಗೆ ಅಗ್ನಿತತ್ವ ರಾಶಿ, ನಿಮ್ಮದೇ ಆದಂಥ ಮೇಷರಾಶಿ ಅಗ್ನಿತತ್ವ ರಾಶಿ, ಅಗ್ನಿತತ್ವ ರಾಶಿಗೆ ಬಂದಾಗಂತೂ ಅಪ ಇನ್ನೂ ಕಷ್ಟಗಳು ಜಾಸ್ತಿ ಆಗ್ತದೆ. ಅದಕ್ಕಾಗಿ ಆದಷ್ಟು ಈ ಸಾಡೇ ಸಾತಿಯಲ್ಲಿ ನೀವು ದೇವರು ಧರ್ಮ ಆಚರಣೆ ಎಷ್ಟು ಶ್ರದ್ಧೆಯಿಂದ ಮಾಡ್ತೀರೋ ಅಷ್ಟು ಒಳ್ಳೆಯದು. ಹಿರಿಯರಿಗೆ ಗೌರವ ಕೊಡೋದು, ಮನೆಯಲ್ಲಿ ಅತ್ತೆ ಮಾವಂದ್ರಿದ್ರೆ ಅಥವಾ ತಂದೆ ತಾಯಂದ್ರಿಗೆ ಎಷ್ಟು ಮಾನ ಮರ್ಯಾದೆಯನ್ನು ಕೊಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದಾಗ್ತದೆ. ಜೊತೆಗೆ ಪರಿಹಾರ ಕೂಡ ಹೇಳ್ಕೊಡ್ತೀನಿ. ಈಗ ನಿಮ್ಮೂರಿನಲ್ಲಿ ಏನಾದರೂ ಆಂಜನೇಯ ದೇವಸ್ಥಾನ ಇದ್ದರೆ ಅಥವಾ ಶನಿದೇವರ ದೇವಸ್ಥಾನ ಇದ್ದರೆ ಅಲ್ಲೂ ಮಾಡ್ಬೋದು. ಈ ಆಂಜನೇಯ ದೇವಸ್ಥಾನ ಇದ್ದರೆ ಮೇಷರಾಶಿಯವ್ರು ಏನು ಮಾಡಬೇಕು ಅಂದರೆ ಬೆಳಗ್ಗೆ ಎದ್ದು ಕೈಕಾಲು ಮುಖ ತೊಳ್ಕೊಂಡು ಮೂರು ಮುಟ್ಟಿಗೆ ಉಪ್ಪು, ಮೂರು ಮುಟ್ಟಿಗೆ ಆಗುವಷ್ಟು ಉಪ್ಪು ತೊಗೊಂಡು ಹೋಗಬೇಕು. ಅದರ ಜೊತೆ ಉದ್ದು, ಕರಿ ಉದ್ದಿರ್ತಲ್ಲ ಅದನ್ನು ತೊಗೊಂಡು ಹೋಗಬೇಕು. ಹೋಗಿ ಬೆಳಗ್ಗೆಯಿಂದ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬರಬೇ ಬರೋವರೆಗೂ ಮಾತಾಡಬಾರ್ದು. ಆ ಉಪ್ಪು ಉದ್ದು ಮೂರು ಮೂರು ಅಂದರೆ ಮೂರು ಮುಟ್ಟಿಗೆ ಉಪ್ಪು ಹಾಕಬೇಕು, ಮೂರು ಮುಟ್ಟಿಗೆ ಉದ್ದು ಹಾಕಬೇಕು. ಆಂಜನೇಯನ ಎದುರುಗಡೆ ಹಾಕಬೇಕು. ಪಾದಗಟ್ಟಿ ಇರ್ತದಲ್ಲ ಹೊರಗಡೆ ಅಲ್ಲಿ ಹಾಕಬೇಕು.
ಹಾಕಿ ಪ್ರದಕ್ಷಿಣ ನಮಸ್ಕಾರ ಹಾಕಿ ಮನೆಗೆ ಬಂದು ಕೈಕಾಲು ಮುಖ ತೊಳ್ಕೊಂಡು ಆಮೇಲೆ ನೀವು ಚಹಾ ಕಾಫಿ ಕುಡಿಬೋದು. ನಂತರ ಸ್ನಾನವನ್ನು ಮಾಡ್ಬೋದು. ಇದು ಆಂಜನೇಯ ದೇವಸ್ಥಾನ ಇದ್ದರೂ ಮಾಡ್ಬೋದು ಅಥವಾ ಶನಿದೇವರ ದೇವಸ್ಥಾನ ಇದ್ದರೂ ಮಾಡ್ಬೋದು. ಶನಿದೇವರ ಎದುರುಗಡೆ ಇರುವ ಒಂದು ಪಾದಗಟ್ಟೆ ಅಂತ ಇರ್ತದೆ, ಅಲ್ಲಿ ಹಾಕಬೇಕು. ಮೂರು ಮೂರು ಉಪ್ಪಿನ ಗುಂಪು ಹಾಕಬೇಕು, ಮೂರು ಉದ್ದಿನ ಗುಂಪು ಹಾಕಬೇಕು. ಹಾಕಿ ಹೋಗಿ ಶನಿದೇವರಿಗೆ ನಮಸ್ಕಾರ ಅಥವಾ ಆಂಜನೇಯ ದೇವಸ್ಥಾನ, ಎರಡು ದೇವಸ್ಥಾನದಲ್ಲಿ ಯಾವ ದೇವಸ್ಥಾನ ಇದ್ದರೂ ನಡೀತದೆ. ಅದು ಹಾಕಿ ಹೋಗಿ ಮಾತನಾಡಲಾರ್ದೆ, ಯಾರೇ ನಿಮ್ಮ ಪರಿಚಯದವ್ರು ಬಂದರೆ, ಯಾರೇ ಬಂದರೆ, ಮಕ್ಕಳು ಬಂದರೆ, ಯಾರ ಜೊತೆ ಮಾತಾಡಬಾರ್ದು. ಹೋಗಿ ಪ್ರದಕ್ಷಿಣ ನಮಸ್ಕಾರ, ಐದು ಪ್ರದಕ್ಷಿಣ ನಮಸ್ಕಾರವನ್ನು ಹಾಕಿ ಬಂದಮೇಲೆ ಮನೆಗೆ ಬಂದು ಸ್ನಾನವನ್ನು ಮಾಡಿ ಅಥವಾ ಕೈಕಾಲು ಮುಖ ತೊಳ್ಕೊಂಡು ಸ್ನಾನ ಮಾಡಿ ಟೀ ಕಾಫಿ ಕುಡಿಬೋದು. ನಂತರ ದಕ್ಷಿಣ ದಿಕ್ಕಿಗೆ ಒಂದು ಎಳ್ಳೆಣ್ಣೆ ದೀಪವನ್ನು ಹಚ್ಚಿಟ್ಟು ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ನಿತ್ಯ ಮೂರು ಬಾರಿ ಹೇಳಬೇಕು. ನೀವು ಸಾಯಂಕಾಲ ಕೂಡ ಇದನ್ನು ಹೇಳಬೇಕು. ಯಾಕಂದರೆ ಸೂರ್ಯ ಅಸ್ತ ಆದಮೇಲೆ ಶನಿದೇವರಿಗೆ ಹೇಳೋದು ಬಹಳನೇ ಒಳ್ಳೆಯದು ಅಂತ ಹೇಳ್ತೀವಿ. ಬೆಳಗ್ಗೆನೂ ಹೇಳ್ಬೋದು ಅಥವಾ ಸಾಯಂಕಾಲ ಕೂಡ ಮೂರು ಸಾರಿ ಇದನ್ನು ಶ್ಲೋಕವನ್ನು ಹೇಳ್ಬೋದು. ನಾ ಹೇಳಿದ್ದನ್ನು ಕೂಡ ನೀವು ಮೂರು ಸಾರಿ ಕೇಳಿದರೂ ಸಾಕು. ಹೇಳ್ತೀನಿ ನೋಡ್ರಿ ಶನಿ ಸ್ತೋತ್ರ. ದಶರಥಕೃತ ಶನಿ ಸ್ತೋತ್ರಂ. ನಮಃ ಕೃಷ್ಣಾಯ ನೀಲಾಯ ಶಿಖಿಖಂಡನಿಭಾಯ ಚ ನಮೋ ನೀಲಮಧುಕಾಯ ನೀಲೋತ್ಪಲನಿಭಾಯ ಚ ನಮೋ ನಿರ್ಮಾಂಸದೇಹಾಯ ದೀರ್ಘಶ್ರುತಿಜಟಾಯ ಚ ನಮೋ ವಿಶಾಲನೇತ್ರಾಯ ಶುಷ್ಕೋದರಭಯಾನಕ ನಮಃ ಪೌರುಷಗಾತ್ರಾಯ ಸ್ಥೂಲರೋಮಾಯ ತೇ ನಮಃ. ನಮೋ ನಿತ್ಯಂ ಕ್ಷುಧಾರ್ಥಾಯ ನಿತ್ಯತೃಪ್ತಾಯ ತೇ ನಮಃ. ನಮೋ ಘೋರಾಯ ರೌದ್ರಾಯ ಭೀಷಣಾಯ ಕರಾಳಿನೇ ನಮೋ ದೀರ್ಘಾಯ ಶುಷ್ಕಾಯ ಕಾಲದಂಷ್ಟ್ರಾ ನಮೋಸ್ತು ತೇ. ನಮಸ್ತೆ ಘೋರರೂಪಾಯ ದುರ್ನಿರೀಕ್ಷಾಯ ತೇ ನಮಃ. ನಮಸ್ತೆ ಸರ್ವಭಕ್ಷಾಯ ವಲಿಮುಖಾ ನಮೋಸ್ತು ತೇ. ಸೂರ್ಯಪುತ್ರ ನಮಸ್ತೆಸ್ತು ಭಾಸ್ವರೋ ಭಯದಾಯಿನೇ ಅಧೋ ದೃಷ್ಟೇ ನಮಸ್ತೆಸ್ತು ಸಂವರ್ಧಕಾ ನಮೋಸ್ತು ತೇ. ನಮೋ ಮಂದಾಗತೆ ತುಭ್ಯಂ ನಿಷ್ಪ್ರಭಾಯ ನಮೋ ನಮಃ. ತಪಸಾ ಜ್ಞಾನದೇಹಾಯ ನಿತ್ಯಯೋಗಾರತಾಯ ಚ ಜ್ಞಾನಚಕ್ಷುರ್ನಮಸ್ತೆಸ್ತು ಕಾಶ್ಯಪಾತ್ಮಜಸೂನವೇ. ತುಷ್ಟೋ ದದಾಸಿ ರಾಜ್ಯತ್ವಂ ಕ್ರುದ್ಧೋ ಹರಸೆ ತಕ್ಷಣಾತ್. ದೇವಾಸುರ ಮನುಷ್ಯಾಶ್ಚ ಸಿದ್ಧವಿದ್ಯಾಧರೋರಗಃ ತ್ವಯಾವಲೋಕಿತಾ ಸೌರೇ ದೈನ್ಯಂ ಅಶ್ರು ವ್ರಜಂತಿ ತೇ ಬ್ರಹ್ಮಾ ಶಕ್ರೋ ಯಮಶ್ಚೈವ ಮುನಯಃ ಸಪ್ತತಾರಕಃ ರಾಜ್ಯಭೃಷ್ಟಾ ಪತಂತೀಹ ತವ ದೃಷ್ಟ್ಯಾವಲೋಕಿತಃ ತ್ವಯಾವಲೋಕಿತಾಸ್ತೇಪಿ ನಾಶಂ ಯಾಂತಿ ಸಮೂಲತಃ. ಪ್ರಸಾದಂ ಕುರು ಮೇ ಸೌರೇ ಪ್ರಣತ್ವಾ ಹಿ ತ್ವಂ ಅರ್ತಿತಃ. ಮೇಷರಾಶಿಯವರು ತಪ್ಪದೇ ಸಾಯಂಕಾಲ ಸಮಯದಲ್ಲಿ ಅಥವಾ ಬೆಳಗ್ಗೆನೂ ಹೇಳ್ಬೋದು, ಅದರ ಸಾಯಂಕಾಲ ಹೇಳಿದರೆ ಬ ವಿಶೇಷ ಫಲಪ್ರಾಪ್ತಿ ಆಗ್ತದೆ. ಸಾಯಂಕಾಲ ಸೂರ್ಯ ಅಸ್ತ ಆದ ಮೇಲೆ ಪಶ್ಚಿಮ ದಿಕ್ಕಿಗೆ ಒಂದು ಎಳ್ಳೆಣ್ಣೆ ದೀಪವನ್ನು ಹಚ್ಚಿಟ್ಕೊಳ್ಬೇಕು. ಹಚ್ಚಿಟ್ಕೊಂಡು ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಈ ಶ್ಲೋಕವನ್ನು ನೀವು ಮೂರು ಬಾರಿ ಹೇಳಬೇಕು. ಮನಸ್ಸು ಕೊಟ್ಟು ಶ್ರದ್ಧೆಯಿಂದ ಶನಿದೇವರ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಶ್ಲೋಕವನ್ನು ಹೇಳ್ತಾ ಹೋದರೆ ನಿಮ್ಮ ಸಂಕಟ ಕಷ್ಟಗಳು ಎಷ್ಟೋ ದೂರ ಆಗ್ತದೆ. ಇನ್ನು ಆದಷ್ಟು ಮನೆಯಲ್ಲಿ ತಂದೆ ತಾಯಿಯಂದ್ರಿದ್ದರೆ, ಅತ್ತೆ ಮಾವಂದ್ರಿದ್ದರೆ ಅವ್ರಿಗೆ ಸರಿಯಾಗಿ, ಯಾಕಂದರೆ ವೃದ್ಧರನ್ನ ನಾವು ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ತೇವೋ ಅಷ್ಟು ಶನಿದೇವರು ಪ್ರೀತರಾಗ್ತಾರೆ. ಯಾರಿಗೆ ಕೈಕಾಲಿರೋದಿಲ್ಲ ಅಂಥವರಿಗೆ ಏನಾದರೂ ದಾನವನ್ನು ಕೊಡೋದು, ಯಾರು ತಿನ್ನಲಿಕ್ಕೆ ಉಣ್ಲಿಕ್ಕೆ ಇರೋದಿಲ್ಲೋ ಅಂಥವ್ರಿಗೆ ತಿನಿಸನ್ನು ಕೊಡಬೇಕು. ಶನಿದೇವರು ಒಲಿಯೋದೇ ತಿನಿಸು ಕೊಡಬೇಕು. ಯಾಕಂದರೆ ಕೈಕಾಲು ಇಲ್ದವರಿಗೆ ನೀವು ದುಡ್ಡು ಕೊಡೋದಕ್ಕಿಂತ ತಿನಿಸನ್ನು ತಂದು ಕೊಡಬೇಕು ಅವರಿಗೆ. ಆಗ ಶನಿದೇವರು ಪ್ರೀತರಾಗ್ತಾರೆ ಅಂತ ಹೇಳ್ತೇವೆ. ಈ ರೀತಿಯಾಗಿ ಕೆಲವೊಂದು ಗ್ರಹಗಳಿಗೆ ಅವರದ್ದೇ ಆದಂಥ ಒಂದು ಪರಿಹಾರಗಳಿರ್ತದೆ. ಇಷ್ಟು ಮಾಡ್ತಾ ಹೋಗ್ರಿ. ಎಳ್ಳೆಣ್ಣೆ ದೀಪವನ್ನು ನಿತ್ಯ ಮನೆಯಲ್ಲಿ ಹಚ್ಚಿದರೂ ಒಳ್ಳೆಯದು. ದೇವಸ್ಥಾನ, ಆಂಜನೇಯ ದೇವಸ್ಥಾನ ಆಗಿರ್ಬೋದು, ಶನಿದೇವರ ದೇವಸ್ಥಾನಕ್ಕೆ ಆಗಿರ್ಬೋದು, ಎಳ್ಳೆಣ್ಣೆ ದಾನವನ್ನು ಅವಾಗವಾಗ ಕೊಡ್ತಾ ಇರ್ರಿ. ಎಳ್ಳೆಣ್ಣೆ ಕೊಡಬೇಕಾದ್ರೆ ನಿಮ್ಮ ಎಲ್ಲ ಸಂಕಟಗಳನ್ನ ಹೇಳಿಕೊಂಡು ಎಳ್ಳೆಣ್ಣೆ ದಾನವಾಗಿ ಕೊಡ್ರಿ. ಆಗ ಎಷ್ಟೋ ದೇವರ ಮುಂದೆ ಆ ದೀಪ ಏನು ಹಚ್ತಾರಲ್ಲ, ಆಗ ನಿಮ್ಮ ಸಂಕಟಗಳು ಎಷ್ಟೋ ಕಡಿಮೆ ಆಗ್ತದೆ. ಈ ರೀತಿಯಾಗಿ ಈ ಸಾಡೆ ಸಾತಿ ಐದು ವರ್ಷನಾದರೂ ಈ ಶ್ಲೋಕವನ್ನು ನಿತ್ಯ ಪಠಣೆಯನ್ನು ಮಾಡಬೇಕು ನೀವು. ಮಾಡಿದಾಗ ಬಹಳ ಒಳ್ಳೆಯದಾಗ್ತದೆ. ಇನ್ನು ಉಪ್ಪು ಉದ್ದು ಹಾಕೋದು ಇಪ್ಪತ್ತೊಂದು ದಿವ್ಸ ಮಾಡಿರಿ, ಮತ್ತೆ ಮುಂದೆ ಮತ್ತೆ ಮತ್ತೆ ಮ ಯಾವಾಗ ಅನುಕೂಲ ಆಗ್ತದೆ ಮತ್ತೆ ಮಾಡ್ಬೋದು. ಈ ರೀತಿಯಾಗಿ ಒಟ್ಟು ಇಪ್ಪತ್ತೊಂದು ದಿನದ ವ್ರತ ಅಂತ ಹೇಳ್ತೇವೆ. ಉಪ್ಪು ಉದ್ದು ಹಾಕೋದು ಮುಟ್ಟಿನ ದಿನ ನೋಡಿಕೊಂಡು ಹಿಡಿಬೇಕು, ಮುಟ್ ಮಧ್ಯದಲ್ಲಿ ಮುಟ್ಟು ಬರಬಾರ್ದು. ಈ ರೀತಿ ಮಾಡಿರಿ, ಸಾಡೆ ಸಾತಿ ಒಳ್ಳೇದಾಗ್ತದೆ. ಹೆಣ್ಮಕ್ಳು ಮಾಡ್ಬೋದು, ಗಂಡಸರು ಮಾಡ್ಬೋದು, ಯಾರು ಬೇಕಾದರೂ ಮಾಡ್ಬೋದು. ಆದಷ್ಟು ಸಮಾಧಾನದಿಂದ ಇರ್ರಿ, ಯಾವುದಕ್ಕೂ ಬಹಳಷ್ಟು ಸಿಟ್ಟಿಗೆ ಏಳಲಿಕ್ಕೆ ಹೋಗ್ಬೇಡ್ರಿ ಮೇಷರಾಶಿಯವರು. ಯಾಕಂದರೆ ಸಮಯವೇ ಹಾಗಿರಬೇಕಾದ್ರೆ ಯಾರು ಏನೇ ಅಂದರೂ ಅಪಮಾನ ಮಾಡಿದರೂ ಕೂಡ ಸಹನ ಶಕ್ತಿಯನ್ನು ಹೆಚ್ಚಾಗಿ ಬೆಳೆಸ್ಕೊಳ್ರಿ.
ಇನ್ನು ಮುಂದಿನ ರಾಶಿಯತ್ತ ಗಮನ ಕೊಡೋಣ. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಗೆ ಏಕಾದಶ ಭಾವದಲ್ಲಿ ಈಗ ಶನಿದೇವರ ಸಂಚಾರ ಇರೋದ್ರಿಂದ ಏಕಾದಶ ಭಾವವನ್ನು ನಾವು ಜಾತಕದಲ್ಲಿ ನೋಡೋದಾದರೆ ಲಾಭಸ್ಥಾನ ಅಂತಲೇ ಹೇಳ್ತೇವೆ. ಈ ಲಾಭಸ್ಥಾನದಲ್ಲಿ ಶನಿದೇವರು ನಮಗೆ ಯಾವ ಫಲವನ್ನು ಕೊಡ್ತಾರೆ ಅಂತ ಅನ್ನೋದಾದರೆ ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೇನೆ. ಯಾಕಂದರೆ ಈ ವೃಷಭ ರಾಶಿ ಜಾತಕಕ್ಕೆ ಒಂಬತ್ತು ಮತ್ತು ಹತ್ತನೇ ಭಾವದ ಅಧಿಪತಿ ಅಂತ ಹೇಳ್ತೇವೆ. ಈಗ ಏಕಾದಶ ಭಾವದಲ್ಲಿ ಉತ್ತಮ ಫಲವನ್ನು ಕೊಡ್ತಾರೆ ಅಂದರೆ ವೃಷಭ ರಾಶಿಯವರಿಗೆ ಈಗ ಉತ್ತಮ ಕಾಲ ಅಂತಲೇ ಹೇಳ್ಬೋದು. ನೀವು ಪೂರ್ವ ಜನ್ಮದಲ್ಲಿ ಎಷ್ಟು ಒಳ್ಳೆಯ ಕರ್ಮಗಳನ್ನು ಮಾಡಿದ್ರೋ ಈಗ ಅಷ್ಟೇ ಭಾಗ್ಯವನ್ನು ಈ ಸಮಯದಲ್ಲಿ ಪಡಿತೀರಿ. ಅಕಸ್ಮಾತಾಗಿ ಪೂರ್ವ ಜನ್ಮದಲ್ಲಿ ನೀವು ತೊಂದರೆಯನ್ನು, ಯಾಕಂದರೆ ಭಾಗ್ ಲಾಭಸ್ಥಾನ ಅಂತ ಹೇಳಿದ ಮೇಲೆ ಬಹಳಷ್ಟು ಲಾಭನೇ ಸಿಗ್ತಾ ಅಂತಲ್ಲ, ಅವೆಲ್ಲವೂ ಏನು ಮಾಡ್ತದಂತಂದರೆ ಈಗ ನೀವು ಪೇಪರ್ ಬರೆದು ಬಂದಿರಿ, ನೀವು ಎಷ್ಟು ಓದಿ ಹಗಲು ರಾತ್ರಿ ಶ್ರಮವನ್ನು ಹಾಕಿ ಒಳ್ಳೆಯ ರೀತಿಯಿಂದ ಪೇಪರನ್ನು ಬರೆದು ಬಂದಿರೋ ಅಷ್ಟು ಒಳ್ಳೆಯ ಮಾರ್ಕ್ಸ್ ಸಿಗ್ತದೆ. ನೀವು ಅಕಸ್ಮಾತಾಗಿ ಸರಿಯಾಗಿ ಬರದೇ ಬಂದಿಲ್ಲ ಅನ್ನೋದಾದರೆ ಅದೇ ರೀತಿ ನೀವು ಎಷ್ಟು ಒಳ್ಳೆಯ ಕರ್ಮಗಳನ್ನ ಮಾಡಿ ಬಂದಿರೋ ಈ ಸಮಯದಲ್ಲಿ ಅಷ್ಟೇ ಭಾಗ್ಯವನ್ನು ಪಡಿತೀರಿ, ಅಷ್ಟೇ ಎತ್ತರಕ್ಕೆ ಏರ್ತೀರಿ. ಒಳ್ಳೆಯ ಕೆಲಸಗಳು ಬೇಗ ನಿಮಗೆ ಪ್ರಮೋಷನ್ ಆಗ್ತದೆ, ಹಣದ ಚಿಂತೆ ಎಲ್ಲ ದೂರ ಆಗ್ತದೆ. ವೃಷಭ ರಾಶಿಯವರಿಗೆ ಅತ್ಯಂತ ಉತ್ತಮ ಕಾಲ ಈ ಏಕಾದಶ ಭಾವದಲ್ಲಿ ಶನಿದೇವರು ಬಂದಾಗ ಅಂತಲೇ ಹೇಳ್ತೇವೆ. ಒಟ್ಟಾರೆ ಹೇಳಬೇಕು ಅಂದರೆ ವೃಷಭ ರಾಶಿಯವರಿಗೆ ಅತ್ಯಂತ ಶುಭ ಕಾಲ ಅಂತಲೇ ಅಂದ್ಕೊಳ್ಬೇಕು. ಆದರೂ ಕೂಡ ನಿತ್ಯ ನೀವು ಶನಿದೇವರಿಗೆ ಒಂದು ದಿನ ಒಂದು ಸಲವಾದರೂ ಸ್ಮರಣೆಯನ್ನು ಮಾಡಿಕೊಳ್ಬೇಕು. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಂಡ ಸಂಭೂತಂ ತನ್ನಮಾಮೇ ಶನೇಶ್ವರಂ. ಇಷ್ಟು ಶ್ಲೋಕವನ್ನಾದರೂ ಖಂಡಿತವಾಗಿಯೂ ನಿತ್ಯ ಹೇಳ್ತಾ ಇರಬೇಕು. ಒಂದು ಹನ್ನೊಂದು ಸಾರಿ ಆದರೂ ಈ ಶ್ಲೋಕವನ್ನು ನಿತ್ಯ ಹೇಳ್ತಾ ಹೇಳ್ರಿ, ಇನ್ನೂ ಹೆಚ್ಚಿನ ಒಳ್ಳೆಯ ಫಲಗಳನ್ನು ನಿಮಗೆ ತಂದುಕೊಡ್ತಾರೆ. ಇನ್ನು ಮಿಥುನ ರಾಶಿಯತ್ತ ಗಮನ ಕೊಡೋಣ. ಮಿಥುನ ರಾಶಿ ಮಿಥುನ ರಾಶಿಯ ಜಾತಕವನ್ನು ಅವಲೋಕನ ಮಾಡಿದರೆ ದಶಮ ಭಾವದಲ್ಲಿ ಈಗ ಶನಿದೇವರು ಗೋಚಾರ ಆಗ್ತಾ ಇದ್ದಾರೆ. ಅಂದರೆ ದಶಮ ಹತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾರೆ ಈ ಎರಡೂವರೆ ವರ್ಷ. ಈ ಎರಡು ಈ ನಾವು ಈ ದಶಮ ಭಾವವನ್ನು ಜಾತಕದಲ್ಲಿ ನೋಡೋದಾದರೆ ಕರ್ಮಸ್ಥಾನ ಅಂತ ಹೇಳ್ತೀವಿ. ಇದರಲ್ಲಿ ಪಿತೃ ಸುಖ, ತಂದೆ ಸ್ವಭಾವ ಹೇಗಿರ್ತದೆ, ಯಾವ ರೀತಿ ಸರ್ಕಾರಿ ಉದ್ಯೋಗ ಕೂಡ ಸಿಗ್ತದೋ ಇಲ್ಲೋ ಅಂತ ನೋಡಲಿಕ್ಕೂ ಕೂಡ ನಾವು ದಶಮ ಭಾವವನ್ನು ಕೂಡ ನೋಡಬೇಕಾಗ್ತದೆ. ದಶಮ ಭಾವದಲ್ಲಿ ಸೂರ್ಯ ಇರಬೇಕು ಅಂದಾಗ ಮಾತ್ರ ನಮಗೆ ಸರ್ಕಾರಿ ಉದ್ಯೋಗ ಪ್ರಾಪ್ತಿಯಾಗ್ತದೆ ಅಂತ ಹೇಳ್ತೇವೆ. ಇದು ಬಹಳ ಮುಖ್ಯ ಈ ದಶಮ ಭಾವ. ದಶಮ ಭಾವದಲ್ಲಿ ಶನಿದೇವರು ಒಂದು ಸಂಚಾರ ಅತ್ಯಂತ ಶುಭ ಅಂತಲೇ ಹೇಳ್ತೀವಿ. ನೀವು ಎಷ್ಟು ಪುಣ್ಯ ಕಾರ್ಯಗಳನ್ನು ಮಾಡಿರೋ ಅದಕ್ಕನುಸಾರವಾಗಿ ನಿಮಗೆ ಒಳ್ಳೆಯ ಫಲಗಳು ಸಿಗ್ತದೆ. ಈ ಸಮಯದಲ್ಲಿ ಎಲ್ಲಿ ಉದ್ಯೋಗವನ್ನು ಮಾಡ್ತಾ ಇದ್ದೀರಿ ಅಲ್ಲಿ ನಿಮಗೆ ಪ್ರಮೋಷನ್ ಕೂಡ ಸಿಗ್ಬೋದು. ಅಷ್ಟೇ ಅಲ್ಲ, ಈ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುವಂಥ ಸಮಯ ಅಂತ ಹೇಳ್ತೇವೆ. ಈಗ ಮಿಥುನ್ ರಾಶಿಯವ್ರಿಗೆ ಹೇಳಬೇಕು ಅಂದರೆ ವಿದ್ಯಾರ್ಥಿಗಳು ಕೂಡ ಬಹಳ ಒಳ್ಳೆಯದ. ಶನಿದೇವರು ಕೂಡ ದಶಮ ಭಾವದಲ್ಲಿ ಒಳ್ಳೆಯ ಫಲವನ್ನು ತಂದುಕೊಡ್ತಾರೆ. ಆದಷ್ಟು ಕುಲದೇವರ ಆರಾಧನೆ ಮಾಡಿರಿ, ಮಿಥುನ್ ರಾಶಿಯವ್ರಿಗೆ ಇನ್ನೂ ಹೆಚ್ಚಿನ ಫಲಗಳು ನಿಮಗೆ ಸಿಗ್ತದ ಅಂತ ಹೇಳ್ತಾ ಮುಂದಿನ ರಾಶಿಯತ್ತ ಗಮನ ಕೊಡೋಣ. ಮುಂದಿನ ರಾಶಿ ಕರ್ಕ ರಾಶಿ. ಕರ್ಕ ರಾಶಿಗೆ ಏಳು ಮತ್ತು ಎಂಟನೇ ಅಧಿಪತಿ ಅಂದರೆ ಭಾವದ ಅಧಿಪತಿ ಅಂತ ಹೇಳ್ತೀವಿ. ಈಗ ನವಮಾಧಿಪತಿಯಾಗಿ ಕರ್ಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ ಶನಿದೇವರು. ಎರಡೂವರೆ ವರ್ಷ ಕರ್ಕ ರಾಶಿಯ ನವಮಾಧಿಪತಿಯಾಗಿ, ನವಮಾಧಿಪತಿ ನಾವು ನವಮಸ್ಥಾನವನ್ನು ಜಾತಕದಲ್ಲಿ ನೋಡೋದಾದರೆ ಧರ್ಮಸ್ಥಾನ ಅಂತಲೇ ಹೇಳ್ತೇವೆ. ಅಂದರೆ ಯಾವ್ಯಾವ ಧರ್ಮದ ಕಾರ್ಯಗಳನ್ನು ಮಾಡ್ತೇವೆ, ಒಳ್ಳೆಯ ಶುಭ ಕಾರ್ಯಗಳು ಮನೆಯಲ್ಲಿ ನಡೆಯೋದು, ಇವೆಲ್ಲವನ್ನು ಧರ್ಮ ಯಾವ ರೀತಿ ನೀವು ನಿಮ್ಮ ಒಂದು ಸ್ವಭಾವದ ಎಷ್ಟು ಅಂದರೆ ಜಿಪುಣರು, ಧರ್ಮದಿಂದ ಎಷ್ಟು ನಡ್ಕೊಂಡಿರಿ, ಈ ರೀತಿ ಎಲ್ಲ ನೋಡ್ ನೋಡಲಿಕ್ಕೆ ಧರ್ಮಸ್ಥಾನವನ್ನು, ಆ ಧರ್ಮಸ್ಥಾನದಲ್ಲಿ ಕರ್ಕರಾಶಿಯವ್ರ ಬಗ್ಗೆ ಹೇಳಬೇಕಂದ್ರೆ ನೀವು ಎಷ್ಟು ದಾನ ಧರ್ಮಗಳನ್ನು ಮಾಡಿರೋ ಈ ಸಮಯದಲ್ಲಿ ಅದರ ಹತ್ತರಷ್ಟು ಫಲಗಳನ್ನು ಪಡಿತೀರಿ. ಇನ್ನು ನಿಮ್ಗೆ ಹಣ ಯಾರೋ ಕೊಡಬೇಕಾಗಿತ್ತು, ಎಲ್ಲಿಂದನೋ ಬರಬೇಕಾಗಿತ್ತು, ಬಂದೇ ಇಲ್ಲ ಅನ್ನೋದಾದರೆ ಈ ಸಮಯ ಖಂಡಿತವಾಗಿಯೂ ನಿಮ್ಮ ಹಣ ಹಿಂತಿರುಗಿ ಬರ್ತದಂತಲೇ ಹೇಳ್ತೇನೆ. ಅಷ್ಟೇ ಅಲ್ಲ, ಯಾತ್ರೆಯನ್ನು ಕೈಗೊಳ್ಳುವಂಥ ಸಮಯ ಇದು. ನಿಮಗೆ ಬಹಳಷ್ಟು ಯಾತ್ರೆಗಳನ್ನು ಮಾಡುವಂಥ ಈ ಧರ್ಮಸ್ಥಾನಕ್ಕೆ ಶನಿದೇವರು ಬಂದಾಗ ಯಾತ್ ಯಾವ್ಯಾವ ಯಾತ್ರೆಗಳನ್ನ ಮಾಡಬೇಕು ಅಂದ್ಕೊಂಡಿರ್ತೇವೋ ಆ ಯಾತ್ರೆಗಳೆಲ್ಲ ಕೈಗೂಡ್ತದಂತ ಹೇಳ್ತೇವೆ. ಇನ್ನು ಶನಿದೇವರ ದೃಷ್ಟಿ ನಿಮ್ಮ ಆರನೇ ಮನೆಯಲ್ಲಿರೋದ್ರಿಂದ ವಿಶೇಷವಾಗಿ ಇದೊಂದು ತಿಳ್ಕೊಳ್ರಿ, ಆರನೇ ಮನೆಯಲ್ಲಿರೋದ್ರಿಂದ ಶತ್ರುಗಳು ಕೂಡ ಪರಾಜಿತರಾಗ್ತಾರೆ. ಇಷ್ಟು ದಿನ ನಿಮ್ಮ ಜೊತೆನೇ ಇದ್ದು ನಿಮ್ಗೆ ತಿಳಿದ ಹಾಗೆ ನಿಮ್ಮ ಮೇಲೆ ಶತ್ರುತ್ವವನ್ನು ಮಾಡ್ತಾ ಇದ್ದರೆ ಈ ಸಮಯದಲ್ಲಿ ಅವರಿಗೆ ಎಲ್ಲ ರೀತಿಯ ಅನುಭವವನ್ನು ಶನಿದೇವರು ಮಾಡಿ ತೋರಿಸ್ತಾರೆ. ಮಕ್ಕಳಿಗೂ ಕೂಡ ಒಳ್ಳೆಯದು. ಮಕ್ಕಳು ಕೂಡ ಆಲಸಿತನವನ್ನು ಬಿಟ್ಟು ವಿದ್ಯಾಭ್ಯಾಸದ ಕಡೆ ಹೆಚ್ಚು ಗಮನವನ್ನು ಕೊಡ್ತಾರೆ. ಒಟ್ಟಾರೆ ಹೇಳಬೇಕು ಅಂತಂದರೆ ಕರ್ಕರಾಶಿಗೆ ನವಮಾಧಿಪತಿಯಾಗಿ ಬರುವಂಥ ಶನಿ ಒಳ್ಳೆಯ ಫಲವನ್ನು ಕೊಡ್ತಾರೆ. ಇನ್ನು ಸಿಂಹರಾಶಿಗೆ ಅಷ್ಟಮಾಧಿಪತಿ ಅಷ್ಟಮ ಶನಿ ಕಾಟ ಪ್ರಾರಂಭ ಆಗ್ತದೆ. ಅಷ್ಟದಲ್ಲಿ ಬರುವಂಥ ಶನಿದೇವರು ಕಷ್ಟವನ್ನು ಕೊಡದೆ ಬಿಡುವುದಿಲ್ಲ ಅಂತಲೂ ಕೂಡ ಹೇಳ್ತಾರೆ. ಅದಕ್ಕಾಗಿ ಅಷ್ಟಮದಲ್ಲಿ ಬರುವಂಥ ಶನಿದೇವರಿಗೆ ಯಾವ ರೀತಿ ಸರಳ ಪರಿಹಾರವನ್ನು ಮಾಡಿಕೊಳ್ಬೇಕು, ಏನೇನು ದಾನವಾಗಿ ಕೊಡಬೇಕು, ಅದನ್ನೆಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ಉಳಿದ ರಾಶಿಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಖಂಡಿತವಾಗಿಯೂ ಅದರಂತೆ ಮಾಡಿಕೊಳ್ಳ್ರಿ, ಯಾವುದೂ ತೊಂದರೆ ಕೂಡ ನಿಮಗೆ ಆಗುವುದಿಲ್ಲ. ಈ ರೀತಿಯಾಗಿ ಸರಳ ಪರಿಹಾರವನ್ನು ಹೇಳ್ತಾ ಹೋಗ್ತೀನಿ. ಮತ್ತೆ ಮುಂದಿನ ರಾಶಿ ಬಗ್ಗೆ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.